ಪ್ರಥಮವಾಗಿ ನಿಮ್ಮೆಲ್ಲರಲ್ಲಿ ಕ್ಷಮೆ ಕೋರ್ತೇನೆ. ಕಾರಣ, ಮಂಡ್ಯದಲ್ಲಿ ನಾನು ಇವತ್ತು ಬೆಳಗ್ಗೆ 7 ಗಂಟೆಯಿಂದ ನನ್ನ ಪ್ರವಾಸ ಏನು ಪ್ರಾರಂಭ ಮಾಡಿದೆ. KR ಪೇಟೆಯಲ್ಲಿ ಸ್ವಲ್ಪ ಹೆಚ್ಚಿನ ಸಮಯವನ್ನು ನಾನು ಅಲ್ಲಿ ಕೊಡಬೇಕಾಯಿತು. ಕಾರಣ, ಅಲ್ಲಿ ಸುಮಾರು 25-30 ಸಾವಿರ KR ಪೇಟೆಯ ತಂದೆ ತಾಯಂದಿರು ಸೇರಿ ಯಶಸ್ವಿ ಸಭೆಯನ್ನೇ ನೆರವೇರಿಸಿದ್ರು. ನಾನು ತರಾತುರಲ್ಲಿ ಬಿಟ್ಟು ಬರ್ಲಿಕ್ಕೆ ಆಗಲಿಲ್ಲ. ಕಾರಣ ನಿಮ್ಗೆಲ್ಲರಿಗೂ ಗೊತ್ತಿದೆ, ನಾನೇನು ಚುನಾವಣೆಗೆ ಅಲ್ಲಿಯ ಜನತೆಯ ಒತ್ತಡಕ್ಕೆ ಮಣಿದು ಸ್ಪರ್ಧೆ ಮಾಡಿದ್ದೇನೆ. ನಾನು ಪ್ರತಿ ಹಳ್ಳಿಗೆ ಹೋಗ್ತಕ್ಕಂಥ ಪರಿಸ್ಥಿತಿ ಇಲ್ಲ. ಕೇವಲ 8 ವಿಧಾನಸಭಾ ಕ್ಷೇತ್ರದ ತಾಲೂಕು ಕೇಂದ್ರದಲ್ಲಿ 8 ಸಭೆಗಳನ್ನು ಉದ್ದೇಶಿಸಿ ಮಾತನಾಡ್ತಕ್ಕಂಥ ಸಮಯ ಕೊಟ್ಟಿದ್ದೇನೆ. ಇವತ್ತು KR ಪೇಟೆಯಲ್ಲಿ 2ನೇ ಸಭೆಗೆ ಭಾಗವಹಿಸಬೇಕಾಗಿತ್ತು. ಆ ಹಿನ್ನೆಲೆಯಲ್ಲಿ ಇವತ್ತು ಚನ್ನರಾಯಪಟ್ಟಣ ತಾಲೂಕಿನ ಎಲ್ಲ ನನ್ನ ಹಿರಿಯರನ್ನ, ಯುವಕರನ್ನ, ತಾಯಂದ್ರನ್ನ ಕಾಯಿಸಿರ್ತಕ್ಕಂಥದ್ದಕ್ಕೆ ಕ್ಷಮೆಯನ್ನು ಕೋರಿ ಪ್ರಜ್ವಲ್ ರೇವಣ್ಣ ಅವರ ಪರವಾಗಿ ತಮ್ಮೆಲ್ಲರ ಆಶೀರ್ವಾದವನ್ನ ಪ್ರಥಮವಾಗಿ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ.